ಫೋನಾರು ಮಾಡೋದಲ್ವವ, ಹಂಗೆ ಬಂದಿದ್ದೀರಲ್ಲ.
ಮಾಡು ಅಂದ್ರೆ ಅವಳೇ ಮಾಡಿಲ್ಲಪ್ಪ.
ಸುಮ್ ಕುತ್ಕೋ. ಫೋನ್ ಮಾಡ್ರೆ ಅದು ಇದು ಅಂತ ಅಂಬರ್ಸ್ಕತಿಯೇ. ನೀವು ಉಂಟ ತಿಂತ ಕುತ್ಕೊಂಡ್ರೆ ಅದ. ಇನ್ನು ಯಸದವ್ರ ಊರಿಗೆ ಹೋಗ್ಬೇಕು, ನಕ್ಷತ್ರ ಮನೆಗೆ ಹೋಗ್ಬೇಕು, ಇನ್ನು ರತ್ನಿ ಮನೆಗೆ ಹೋಗ್ಬೇಕು. ಸುಮ್ಕಿರು. ಸರಿ ಕದ್ಬಿಡು. ಏನಾರು ಅಡುಗೆ ಮಾಡ್ತಿತ್ತಿಲ್ವ? ಏನಾರು ಮಾಡಿ ಹೊರಗೆ ಮಾಡ್ಕೊ ಬಂದಕ ಸುಮ್ಕಿರವ. ಏನ್ ಮಾಡಿದ್ರವ? ಚಿತ್ರಾನ್ನ ಮಾಡಿದ್ರು. ಅನ್ನ ಇತ್ತು ಅಂದ್ಬಿಟ್ಟು ನಾವು ಒತ್ತಂತೆ ಉಣ್ಬೇಕಲ್ಲ ಅಂದ್ಬಿಟ್ಟು ಚಿತ್ರಾನ್ನ ಊಟ ಮಾಡ್ಕೊ ಬಂದು ಕಣವ. ನೀವು ಒಂಚೂರು ಊಟ ಮಾಡಿ ಬನ್ನಿ. ಬೋಂಡನಾರು ಉಯ್ ಕೊಡೋಣ. ಏ ಯಾವ ಬೋಂಡನ ಬಿಡ, ಏನು ಬಿಡ, ಒತ್ತಾಯ್ತದೆ ಸುಮ್ಕಿರು. ಅಲ್ಲ ಕಣ್ ಮಗ, ಹಿಂಗ್ ಬಂದು ಹಿಂಗ್ ಹೋಯ್ತೀನಿ ಅಂತೀಯಲ್ಲ. ನಿಮ್ಮ ಅಪ್ಪ ಎಲ್ಲಿದ್ದಾನ ಕಣ? ತೊಡಗಾಲ ಇಷ್ಟು ಕಂಟಿ ಇಲ್ಲೇ ಕುಂತಿದ್ದ ಕಣವ. ಈಗ ಎದ್ದಾಯ್ತು. ಓ ಆಯ್ತು, ಅಪ್ಪಂಗೆ ಹೇಳು ಭಾನುವಾರಕ್ಕೆ ಮಗಿಗೆ ನಾಮಕರಣಕ್ಕೆ. ಭಾನುವಾರ ಬಾಬಾ ಎಲ್ಲಿ ಮನೆ ತವೆ ಮಾಡಿರೋ ತೋಟಲೋ ಮನೆ ತಾವು ಜಾಕೆಟ್ ಹಾಕಿಲ್ಲ, ತೋಟ ತಾವು ಪೆಂಡಲ್ ಹಾಕ್ಸ್ಬಿಟ್ಟು ಮಾಡೋದಂತ ಕಣವ. ಸುಮಾರಾಗಿ ಮಾಡ್ರನೆ, ಜಾಸ್ತಿ ಅಂಬರ್ಸ್ಕೊಳಕ್ ಹೋಗ್ಬೇಡಿ ಮಗ. ಜಾಸ್ತಿ ಏನು ಅಂಬರ್ಸ್ಕೊತಿಲ್ಲ. ಮಾಮೂಲಿ ಏನಾರು ಒಂಥರ ಸ್ವೀಟ್ ಮಾಡಿ, ಪಲ್ಯ, ಹಪ್ಳ, ಉಪ್ಪಿನಕಾಯಿ, ಬಾತು, ಅನ್ನ ಸಾಂಬಾರು, ಮಜ್ಜಿಗೆ, ಮಾಮೂಲಿ ಸಿಹಿ ಊಟ. ಹ್ಞೂ, ಇನ್ನು ನಾಮಕರಣಕ್ಕೆ ಖಾರದ ಊಟ ಮಾಡ್ಕೊಂಡು ಕುತ್ಕೊಂಡಾರ, ಸಿಹಿ ಊಟನೇ ಕಣ. ಸರಿ, ನಿನ್ನ ನಾಳೆಗೆ ಬಂದ್ಬಿಡು. ಅಯ್ಯೋ ಹೋಗವೆ, ಅವರು ಲವಕುಸ್ ನೆಡ್ತೀರು. ಅದೇನು ನಾಳೆಗೆ ಬಂದರ ಕಣೆ, ಅದು ಹೆಂಗ್ ಮಾಡೋರ ಕಣೆ. ನೆನ್ನೆನೆ ಹೋದ್ರು ಕಣ್ಮಗ ಅವರು. ನೆನ್ನೆ ದಿವಸ ಐಕ್ಳಿಗದೇನೋ ಬೇರೆ ಸ್ಕೂಲ್ ಸೇರಿಸ್ತಾ ಇದಾರಂತೆ, ಅದಕ್ಕೆ ಅಡ್ಮಿಷನ್ ಮಾಡಿಸ್ಬಿಟ್ಟು ಬರ್ತೀವಿ ಅನ್ಕೊಂಡು ಹೋದ್ರು. ನಾನು ಇನ್ನೇನು ನನಗೇನು ಗೊತ್ತಿದ್ದೆ, ಯಾವಾಗ ಹಿಂಗೆ ಅಂಬರ್ಸ್ಕೊಂಡ್ರಿ ನಾಮಕರಣದ? ಏನು ಗುಟ್ಟು ಗುಮ್ಮ ಅಂದಲೇ ಅಂಬರ್ಸ್ಕೊಬಿಟ್ಟಿದ್ದೀರಲ್ಲವ. ಅಯ್ಯೋ, ಈ ತಿಂಗಳು ತುಂಬ್ತದೆ ಮಗಿಗೆ, ಅದಕ್ಕೆ ಮಾಡ್ಬಿಡೋದಂತ ಕಣವ. ಜಾಸ್ತಿ ಅಂಬರ್ಸ್ಕೊಳಕ್ ಹೋಗ್ಬೇಡಿವ, ಇದ್ದಂಗೆ ಮಾಡ್ಕೊಂಡು ಹೋಗಿ ಅಷ್ಟೇ ಕಣವ. ಜಾಸ್ತಿ ಅಂಬರ್ಸ್ಕೊಳಕ್ ಹೋಯ್ಕಿಲ್ಲ, ಇದ್ದಂಗೆ ಮಾಡ್ಕೊತೀವಿ ಕಣ. ನಾಳೆಗೆ ಬಂದ್ಬಿಟ್ಟು ನೀನು. ನಾಡ್ದೆಲ್ಲ ಬಟ್ಟೆ ಬರೀ ಅಂತ ತರಕ್ ಹೋಗ್ಬೇಕು, ಇವತ್ತು ಹೋಗ್ಬೇಕಾಗಿತ್ತು. ಇಲ್ಲ ನಾಳೆಗೆ ಇಲ್ಲ ನಾಡ್ದಾರೆ ಎದ್ದೆ ಹೊತ್ತಿಗೆ ಹೋಗ್ಬೇಕಣವ. ಇನ್ನು ಲತ್ತನ್ಗೆ ರವಕೆ ಗಿವ್ಕೆ ಹೊಲ್ಸ್ಕೊಳಕ್ ಬೇಡವಾ? ಮುಗಿಗೇನು ರೆಡಿಮೇಡ್ ಸಿಗ್ತವೆ, ಅವೇನು ಹೊಲ್ಸಂಗಿಲ್ಲ. ಅವಳಿಗೆ ರವಕೆ ಗಿವ್ಕೆ ಹೊಲ್ಸ್ಕೋಬೇಕಲ್ಲ. ಅವ್ರಿಗೂ ಬಟ್ಟೆ ಬರೀ ಇದ್ದೀರವ? ಯಾರಿಗೂ ಇಲ್ಲ, ಗೋವಿಂದನ್ಗೂ ಲತನ್ಗೂ ಮಾತ್ರ. ಅವಳಿಗೆ ಅದನ್ನು ಮಾಡಿದಾರ ಆಯ್ತಿತ್ತು, ಅವಳಿಗೆ ಬರ್ತಾರ ಅಂತಿತ್ತು. ಅಯ್ಯೋ, ಏನ್ ಮಾಡಿ ಸುಮ್ಕಿರವ. ಸುಮಾರಾಗಿದ್ದಾಳನೆ. ಹ್ಞೂ, ಸುಮಾರಾಗ ಅವಳೆ ಮಾಡ್ಕೊ ಹೋಯ್ತಾಳೆ, ಏನಿಲ್ಲ. ಇಬ್ರು ಸೇರ್ಕೊಂಡ್ ಮಾಡ್ಕತ್ತವ್ರೆ. ಕುಣ್ಸ್ ಕಿಣ್ಸಕ್ ಹೋಗ್ಬೇಡಿ ಮಾತ್ರ. ಚಾಡಿ ಕೊಡ್ತಾಳೆ ನಮ್ಮ ಅವ್ವ ಅನ್ಕೋಬೇಡ. ಕೆಲಸ ಚಂದಾಗಿ ಮಾಡ್ಸು. ಆ ಸತಿ ಕುಣ್ಸ್ಕೊಂಡು ಕುಣ್ಸ್ಕೊಂಡು ತಿಂದು ತಿಂದು ತಿಕ್ಕ ಬೆಳೆಸ್ಕೊಂಡು ಒಳ್ಳೆತನವ ದುರುಪಯೋಗ ಪಡಿಸ್ಕೊಂಡು. ಕೆಲಸ ಮಾಡ್ಸಿದಾಗ ಚೆನ್ನಾಗಿ ಕೆಲಸ ಮಾಡ್ಸಿ, ಮಾಡ್ಕೊ ಹೋಯ್ತಾಳೆ ಅವ. ಹಂಗಂತಿಯಲ್ಲ, ನಮ್ಗೇನು ಮಕ್ಕಳ ಮೇಲೆ ಕಣ್ಣಿಲ್ವವ? ಮನ್ಸತ್ರು ನಮಗೆ ಹೇಳ್ತೀಯಲ್ಲ ನೀನು. ಏನು ಮಾಡಿ ಅವ್ರು ಮಾಡಿರೋ ಕರ್ಮ ಅವ್ರು ಅನ್ಭವಿಸ್ಕೊಳ್ಳಿವ. ನಾವು ಒಂದು ಕಣ್ಣು ಸುಣ್ಣ ಒಂದು ಕಣ್ಣು ಬೆಣ್ಣೆ ಹಾಕ್ಬಾರ್ದು ಕಣವ. ಈಗ ಲತ್ತನ ಹೆಂಗೆ ರಶ್ಮಿ ಹೆಂಗೆ ನೋಡ್ಕೊತೀವೋ ಹಂಗೆ ಇವಳನ್ನು ನೋಡ್ಕೋಬೇಕು. ಅದು ನಮ್ಮ ಕರ್ತವ್ಯ. ಅವು ಉಳಿಸ್ಕೊಳ್ಳೋದು ಬಿಡೋದು ಅವಳಲ್ಲಿರೋದು. ಹಾಂ, ಈಗ ನಮ್ಮ ಅವ್ವ ನಮ್ಮ ಅಪ್ಪನ ಕಳ್ಕೊಂಡೆ, ನಮ್ಮ ಅವ್ವ ಹಿಂಗೆ ಬಿಟ್ಟು ಹೊಂಟೋದ್ಲು, ಇವರೇ ನಮ್ಮ ಅವ್ವ ಅಪ್ಪ ಅನ್ಕೊಂಡು ಚೆನ್ನಾಗಿದ್ರೆ ಇರ್ಬೋದು, ಇಲ್ವಾ? ಅವಳನ್ನೇ ಬರಕ್ ಬಿಟ್ಟಿದ್ದು ಕಣವ. ಎಲ್ಲನೂ ಹೇಳೋದಲ್ಲ ಅತ್ತೆ, ಎಲ್ಲ ಕುಣಿಸ್ಕೊಂಡು ಗಿಳಿ ಗಿಳಂಗೆ ಹೇಳಿ ಇನ್ನೊಂದ್ಸತಿ ಹಿಂಗಾದ್ರೆ ನಾವು ಇವಾಗ ಹಳೆ ಮನೇಲಾರು ಇರ್ಸಿದ್ದು, ಇನ್ನೊಂದ್ಸತಿ ಇದೇ ಥರ ಆದ್ರೆ ನಿನ್ನ ಮನೆ ಬಿಟ್ಟು ಓಡಿಸ್ತೀವಿ, ಎಲ್ಲರೂ ಹೋಗಿ ಸಾಯ್ಬೋದು ನೀನು ಅಂದ್ಬಿಟ್ಟು ಹೇಳ್ಬಿಟ್ಟಯ್ಯ. ಮಾತ್ರ ಎದುರ್ಕೊಬಿಟ್ಟವಳೆ, ಎದುರ್ಕೊಬಿಟ್ಟವಳೆ ಕಣವ. ಇಲ್ಲಿ ಹಳೆ ಮನೇಲೆಲ್ಲ ಮನೆ ಕಂಡಿಲ್ಲಲ್ಲ ಗೆಲವ, ಎದುರ್ಕೊಬಿಟ್ಲಂತೆ. ಸಾವಿತ್ರಕ್ಕನ್ ಕೊಟ್ಲುವೆ ನಮ್ಮ ಅವ್ವ ಕಾಣಿಸ್ಕೊತದೆ, ಹೆಂಗೆ ಕನ್ಸೆಲ್ಲ ಕೆಟ್ಟ ಕೆಟ್ಟ ಕಾಣಿಸ್ಬತ್ತವೆ, ನಿದ್ದೆನೆ ಬರಕಿಲ್ಲ ಅಂತ ಹೇಳ್ಕತ್ತಿದ್ಲಂತಲ್ಲ. ಈ ಒಟ್ಟು ನಿಮ್ದೇಗ ಅವಳೆ. ಗೋವಿಂದ.
ಮಾತಾಡ್ತಾನೆ ಗೋವಿಂದ? ಹ್ಞೂ ಹ್ಞೂ ಮಾತಾಡ್ತಾನೆ, ಚೆನ್ನಾಗ ಅವನೇ ಮಾತಾಡ್ಕೊಂಡು ಅವ್ರೆ. ಅವತ್ತೇ ಹೇಳದ್ಲಲ್ಲ ಸೋಬಿತ ಸೋಬಿತನ ಗಂಡ ಎಲ್ಲವ ಕುಣ್ಸ್ಕೊಂಡು ಹೇಳೋರಲ್ಲ, ಒಟ್ಟು ಚೆನ್ನಾಗ ಅವನೇ. ಅವ ಅವ್ನ್ದು ಏನು ಇಲ್ಲ ಕಣವ. ಈ ಗುರ್ಸಟ್ಟಿದೆ ಹಿಂಗೆ ಹಿಂಗೆ ಅದ್ಗೆರ್ಸ್ಕೊಂಡ್ರು. ಕಾಳಿ ಗಂಡಕ್ಕೆ ಬಂದಿದ್ದ ಅಲ್ಗೆ ಉಣ್ಣಕ್ ಬಂದಿದ್ದಂತ ವಾರ್ತ್ ಕಳ್ಸಿವ್ರಿ ಅಕ್ಕಿ ಕೂಡ ತಕೊಂಡು ಕಿತ್ತೋಗಂಗೆ ಕುಡ್ಕ್ ನನ್ನ ಮಗನ್ಗೆ. ಅವನ ಯಾಕನೆ ಬಂದಿದ್ದ? ಅಯ್ಯೋ ಬಂದ್ಬಿಟ್ಟು ಹಳಿ ದೇವ್ರು ನೋಡ್ಬೇಕು, ಹಳಿ ದೇವ್ರು ನೋಡ್ಬೇಕು ಅನ್ಸ್ತ ಕಣವ. ಆಗ ಎಣ್ಣೆ ಇಳಿದ್ಮೇಲೆ ಅತ್ತೆ ಸರಿಯಾಗಿ ಇಳಿಸ್ತು ಮರುವದಿಯ, ಓ ಕರ್ದಿ ಇಲ್ಲೇನು ಕೆಲಸ ನಿನಗೆ, ಹೋಗಿ ಮೊದಲು ಅಂದ್ಬಿಟ್ಟು ಚಂದಾಗಿ ಬೈತಲ್ಲ. ಆಮೇಲೆ ಟ್ಯಾಪ್ಗೆ ಹೋದ. ಏನು ಮಾಡಿ ಕುಡುಕ್ ಮುಂಡೆದು ದುಡ್ಡು ಬೊಗಳ್ತದೆ ಏನೇನೋ. ಏರ್ಸ್ಬೇಡಿ ಮನೆಗೆ, ಏನು ಮಾಡಕ್ಕೆ ಏನು ಅಂಟುಸ್ತಾನೆ ಬೆಳೆಸ್ತಾ ಇದೀರವ ಥೂ. ಅವ್ರ ಮಾನಕ್ ಬೆಂಕಿ ಕ ಇಲ್ಲಿ ನಂಗೆ ಅಂತಿದ್ಲು, ಎಲ್ಲೋಗಿದಾನ ಕಾಣೆ ಗೊತ್ತಾಗ್ಬಿಟ್ಟದೆ. ಹಿರಿ ಮಗಳು ಫೋನ್ ಮಾಡಿ ಹೇಳಿದ್ಲೇನೋ, ಅಲ್ಲಿಗೆ ಹೋಗಿದ್ದಾನು, ಮಾನ ಮರುವುದಿಲ್ವ ಕಿತ್ತು ನನ್ನ ಮಗನಿಗೆ ಎಕ್ಕಡದಲ್ಲಿ ಹೊಡೆದು ಕಳ್ಸ್ಬೇಕು ಅವರು. ಹಂಗೆ ಹಿಂಗೇನೆ ನನ್ನ ಮಗಳಿಗೆ ಬೇಡ ಅಂತ ಬುಕ್ ಬಿಸಾಕಿದ್ಮೇಲೆ ಬುಟ್ಟ ಹಾಕಿದ್ಮೇಲೆ ಅವನೇ ಹೋಗಿದ್ದಾನು ಒಕ್ಕೊಂಡು ನಿಗ್ರಕ್ಕೆ ಅಂತ ಏನೇನೋ ಓಸಿ ಮಾತಾಡ್ತಿದ್ದಿಲ್ಲ ಕಣ್ಮಗ. ಹೆಂಗಾರ ಬೊಗಳ್ಕೊಳ್ಳಿ ಅಂದ್ಬಿಟ್ಟು ನಾನು ಸುಮ್ಮನೆ ಅದೇ. ನಮ್ಗೆ ಯಾಕೆ ಕಾಲ ಕೆರ್ಕ ನಿಂತ್ಕೊತೋ ಜಗಳಾಡಕ್ಕೆ ಯಾಕೆ ನಿಂತ್ಕೊಂಡಿಯಾ? ಹ್ಞೂ ಅವನು ಹೇಗೆ ಬಂದನು ಓದಕತ್ ಬಿಡು, ಆತರ್ಲಿ ಎದ್ದೆ ಹೊತ್ತಿಗೆ ಓದ ಜಗ್ಲಿ ಮೇಲೆ ಮನಗಿದ್ದ ಬೆಳಗನ್ವೆ ಒತ್ತ ಚಿತ್ರಾನ್ನ ಕೊಟ್ಟು ಉಂಡ್ಬಿಟ್ಟು ಅವ್ನು ಅತ್ತಾಗ ಹೋದ, ನಾವು ಇತ್ತಾಗ ಬಂದು. ಸರಿ ಕಣವ, ಅಯ್ಯೋ ಒಂಚೂರು ಏನು ಮಾಡ್ನೂ ಇಲ್ಲ, ಬೇಡ ಬೇಡಕ ಸುಮ್ಕಿರು ಬತ್ತೀವಿ. ಮಗ ಒಂಚೂರು ಊಟನಾರು ಮಾಡ್ಕೊಂಡು ಹೋಗಿರವ. ಓ ಬೇಡಕಂತೆ ಅಪ್ಪನ್ಗೂ ಹೇಳು, ನಾಳೆಗೆ ನೀನು ಬಂದ್ಬಿಡು. ಲವಕುಸ ಅವ್ರು ಇರ್ತಿರ್ಕೆಲ್ಲ ಹೇಳು. ಅವ್ರು ಬರೋಕಾದ್ರೆ ನಾಳೆ ಏನಾದ್ರು ಬರ್ಲಿ, ಏನಾದ್ರು ಭಾನುವಾರ ದಿವಸಲೇ ಬರ್ಲಿ, ಒಟ್ಟು ಬರ್ಬೇಕು. ಅವ್ರು ಯಾವ ಫಂಕ್ಷನ್ಗೂ ಬಂದಿಲ್ಲ ನಮ್ಮ ಮನೆ ಫಂಕ್ಷನ್ಗಳಿಗೆ. ಹೇಳ್ತೀನಿ, ಹೇಳೋದು ಹೇಳ್ತೀನಿ, ಬರೋದು ಬಿಡೋದು ಅವ್ರಿಗೆ ಬಿಟ್ಟಿರೋದು ಮಗ. ಬತ್ತರ ಹೋಗು, ಹೇಳ್ತೀನಿ ಹೋಗಿ ಅಂದ್ಬಿಟ್ಟು ಹೋಗ್ ಮಗ, ಹೇಳ್ತೀನಿ. ಹೋಗಿ ನೋಡ್ಕೊ ಹೋಗುರ್ಲ ಅಂತೀನಿ. ಏವ ನೀನ್ ನಾಳೆಗೆ ಬಾ ಅಂತೇಳಿ ಹೋಗುರ್ಲ ಅಂತೀನಿ ಅಂತೇಳಿ ನೋಡೋದು ಹೋಗವ ಬರ್ಲಿ, ಇನ್ನು ಬಂದೇಲಿ ಇವತ್ತು ಸಂಜೆ ಮನೆಗೆ ಬರ್ತೀವಿ ಅಂದ್ರೆ ಅದು ಹೆಂಗ್ ಮಾಡೋರು? ಏನಾದ್ರು ಇವತ್ತು ಬಂದ್ರೆ ಅವ್ರು ನಾಳೆಗೆ ನಾನು ಒತ್ತರ ಬರ್ತೀನಿ, ನೀವು ಭಾನುವಾರ ದಿವಸ ಬನ್ನಿ ಅಂದ್ಬಿಟ್ಟು ಹೇಳ್ಬಿಟ್ಟು ನಿಮ್ಮ ಅಪ್ಪನ ಕರಿತೀನಿ, ಬಂದ್ರೆ ಕರ್ಕ ಬರ್ತೀನಿ. ಹ್ಞೂ ಕರ್ಕಬ ಕರ್ಕಬ. ಸರಿ ಕಣ್ ಮಗ, ಬನ್ನಿ ಒಂಚೂರು ಊಟನಾರು ಮಾಡಿವ್ರಿ. ಒಂದ್ ಹೆಸ್ರು ಮಾಡೀನಿ ಬನೆ ಉಣ್ಣು. ಬೇಡ ಬೇಡ ರೀ, ಊಟ ಮಾಡಿ ನೀವು ಒಂಚೂರ.
ಏ ಬೆಡಕತ್ ನಡಿ.
ಸರಿ ಕಣವ, ನಾನು ಬರ್ತೀನಿ ಮತ್ತೆ. ಹ್ಞೂ ಸರಿ ಕಣವ, ಹೋಗ್ಬಿಟ್ಟು ಬರೋಗು. ಕಾರ್ಡ್ ಮಾಡ್ಸಿದ್ರೆ ಕಾರ್ಡ್ ಬೇರೆ ಏನ್ ಮಾಡಕ್ ಸುಮ್ಕಿರು, ಯಾರನೋ ನೀರೊಳಗೆ ತುರ್ತಾರೆ ಕೊಟ್ಟಿರ್ತಾನೆ, ಏನ್ ಮಡಿಕೊಂಡಾರ. ಸರಿ ಕಣ್ ಹೇಳು, ಏನ್ ಮಾಡಕ್ಕವೆಲ್ಲವ ಹೋಗು. ನೀರ್ನೇ ಅಪ್ಪಂಗೆ ಫೋನ್ ಮಾಡ್ತೀನಿ ಮಗ. ಸುಮ್ಕಿರು ಗೊತ್ತಾಯ್ತದೆ ಹೋಯ್ತೀವಿ. ಏ ಸುಮ್ಕಿರ್ ಮಗ ಸುಮ್ಕಿರು, ಇನ್ನು ನನ್ನ ಮಗಳು ಬಂದ್ರು ಫೋನ್ ಮಾಡಿದ್ವಲ್ಲ ಅನ್ಕೊಂಡು ಹಾಕ್ಬಿಟ್ಟು ಹಿಂಗೆ ಹಿಂಗೆ ಆಡ್ತಾನೆ ಸುಮ್ಕಿರು. ಅಲೋ, ಎಲ್ಲಿದ್ದಿ ಮರೆಯ?
ಏನು? ಇನ್ನೆಲ್ಲಿರನೇ ಅಂಗಡಿ ತವಿನ ಕಣ್ ಹೇಳು.
ಕೆಂಪಿ ಬಂದವಳೆ.
ಓ ಏನವ, ಏನು ಸಮಾಚಾರ? ಏನು ನಿನ್ನ ಮಗಳು ಬಂದ್ಬಿಟ್ಟಿದ್ದಳು?
ಅಯ್ಯೋ ಗೋವಿಂದನ ಮಗಿ ನಾಮಕರಣ ಕೇಳಕ್ ಬಂದವ್ರೆ.
ಓ, ನಾಮಕರಣ ಅಂತ ಯಾವಾಗ?
ಭಾನುವಾರ ಭಾನುವಾರ ಕಣ ಬನ್ನಿ ಮನೆಗೆ.
ಯಾರ್ಯಾರು ಬಂದಿದ್ದಾರು?
ಅದೇ ಅವು ಕೆಂಪಿ ಕೆಂಪಿ ಗಂಡ ಬಂದದೆ.
ಸರಿ ಇರ್ಸ್ಕೊ, 1 ಕೆಜಿ ಬಾತತ್ತೀನಿ.
ಬೇಡ ಹೋಯ್ತೀನಿ ಅಂತ ಕೂತವ್ರೆ.
ಹೋಗ್ತೀನಿ ಅಂದ್ರೆ ಇರ್ತೀನಿ ಅಂದಾರ. ಏ ಇರ್ಸ್ಕೊ ಇರ್ಸ್ಕೊ, ತಗೊಬತ್ತೀನಿ. ಚಾಪೀಸ್ನಾಗ ಮಾಡ್ಬಿಟ್ಟು ಅಕ್ಕಿ ಹಾಕು ಉಣ್ಕೊ ಹೋಯ್ತಾರಂತೆ.
ಏ ಬಾಡ್ಗಿಡ್ ಬೇಡ ಸುಮ್ಕಿರು ನೀನು, ಏನು ಬೇಡ, ಅಪ್ಪನ ಬರಕ್ಕೆ ಕೇಳು ಸಾಕು. ಎಲ್ಲಿದ ಕೇಳಿಲ್ಲ ಅಲ್ಲೇ ಮಾತಾಡ್ಸ್ಕೊ ಹೋಯ್ತೀವಿ.
ಏ ಸುಮ್ಮನಿರ್ ಮಗ, ಹಂಗಂದ್ಲೆ ತಗೊಬತ್ತೀನಿ, ಇಲ್ಲೇ ಕತ್ರಸಿಸ್ತೀನಿ ಚಿಕನ್ ಅಂಗಡಿಲಿ.
ತಕ ಬಂದಿರ ಹಂಗಾರೆ? ಬೇಡ ಸುಮ್ಕಿರು, ಬೇಡಕ ಸುಮ್ಕಿರವ, ಬುರ ಊಟ ಮಾಡ್ಕೊ ಬಂದಿವಿ.
ಕೆಂಪಿ ಸುಮ್ಕಿರತ್ತಾಗೆ, ಪಾಪ ಮಾವ ಬೇಜಾರು ಮಾಡ್ಕೊತದೆ, ಊಟ ಮಾಡ್ಕೊಂಡು ಹೋಗೋದ.
ಅಯ್ಯೋ ರೀ, ಓದೋತ್ತವೆ ಉಣ್ಕ ಉಣ್ಕ ಕೂತ್ಕೊಳಕದ ಸುಮ್ನಿರಿ ನೀವು. ಏ ಸುಮ್ ಕೂತ್ಕೋ. ಏ ಅದು ಎಷ್ಟು ಹೊತ್ತದವ, ಒಂದ್ ಒಂದೇಗಳು ಮಾಡ್ತೀನಿ ಸುಮ್ಕಿರು ಕಾರ್ ಆಡ್ಕೊಂಡು. ಅದಕ್ಕೆ ಎಷ್ಟು ತಂದಿರಿ?
ಎಷ್ಟು ಥರನೇ 1 ಕೆಜಿ ಸಾಕಲ್ವಾ?
ಉಣ್ಕೊಂಡ್ ತಕ ಬನ್ನಿ. 1 ಕೆಜಿ ಕೋಳಿ ಬಣ್ಣವೆ, ಒಂದು 10 ರೂಪಾಯಿ ಶುಂಠಿ, ಒಂದು 10 ರೂಪಾಯಿಗೆ ಸಾಂಬಾರ್ ಸೊಪ್ಪು, ಒಂದು ಚಿಕನ್ ಚಿಕನ್ ಪುಡಿ ತಕ ಬನ್ನಿ. ಅದನ್ನೇ ತಗ ಹಾಕ್ಬಿಟ್ಟು ಗೊಜ್ಜಂಗೆ ಬಿರ್ನ ಆಯ್ತದೆ, ಮಾಡ್ತೀನಿ. ಊಟ ಮಾಡ್ಕೊ ಹೋಯ್ತಾರಂತೆ.
ಮತ್ತೆ ಅಕ್ಕಿ ಗಿಕ್ಕಿ ಹಾಕ್ತಿರೋ ಖಾರ ಹಾಕೋ. ಬಿರ್ಬಿರ್ನೆ ಮಾಡುವತ್ತಾಗೆ ಬತ್ತೀನಿ, ತಗೊಂಡು ಕಾಗಿ ತುರ್ಕೋ.
ಉಂಕಂದ್ ತಕ ಬನ್ನಿ ನೀವು. ನೀವು ತಕ ಬನ್ನಿ ತಟ ತಟ್ನೆ. ನಾನು ಬರೋದಕ್ಕೆಲ್ಲ ಎಣ್ಣೆ ಮಾಡ್ಕೊತೀನಿ. ಮಾಡ್ತೀನಿ, ಅದು ಎಷ್ಟೊತ್ತದು. ಓ ಒತ್ತಾಯ್ತದೆ ಕಣವ. ಈ ಅತ್ತೆ ಹೇಳೋದು ಇವತ್ತು ಎಲ್ಲಾನು ಮುಗಿಸ್ಬಿಟ್ಟು ಬರ್ಬೇಕು ಎಲ್ರ ಮನೆಗೆ ಹೇಳ್ಬಿಟ್ಟು ಅಂತ. ಈಗ ಒಬ್ಬೊಬ್ರ ಮನೇಲಿ ಹೆಂಗ್ ಕುತ್ಕೊಂಡ್ರೆ ಚಂದವ?
ಅಯ್ಯೋ ಸುಮ್ಮನಿರ್ಲೆ, ಅಲ್ಲೇ ಮಧ್ಯಾಹ್ನದ ಊಟ ಆಗ ಇನ್ನೇನು ಹೆಂಗೂ ಮಧ್ಯಾಹ್ನದ ಊಟ ಮಾಡ್ಬೇಕಲ್ಲ, ಒಮ್ಮೆ ಊಟ ಮಾಡ್ಕೊಂಡೆ ಹೋಗಾಯ್ತದೆ.
ಸುಮ್ನಿರ್ ಮಗ. ಏ.
ಏನಂತ ಅವಳಿಗೆ ಅಪ್ರೂಪ್ತಂಗೆ ಬಂದವಳೆ, ಉಣ್ಕೊಂಡು ತಿನ್ಕೊಂಡು ಹೋಗ್ತಾನೆ ಬಿಟ್ಟು, ಒಳ್ಳೆ ಚೆನ್ನಾಗಿ ಆಡ್ತಾಳೆ ಬಿಡು.
ಸರಿ ಸರಿ, ತಕ ಬನ್ನಿ ತಕ ಬನ್ನಿ. ಅವಳು ನಾನು ಇರ್ತೀನಿ ಅಂದಲ್ಲ, ತಕ ಬನ್ನಿ, ಮಾಡ್ತೀನಿ. ಅದು ಎಷ್ಟೊತ್ತದದು. ಸರಿ ಆಯ್ತು ಮುಡ್ಗನ.
ಸರಿ ಸರಿ ಆಯ್ತು, ಅಡಿ ಮಾಡ್ಕೊ. ಏ ಓದ್ತಾಯ್ತದೆ, ಯಾಕೆ ತರ್ಸಕ್ ಹೋದ್ರಿ?
ಏ ಸುಮ್ನಿರಿ, ಅದೇ ಎಷ್ಟೊತ್ತದದು? ಒಂದ್ಗಳಿಗೆ ಆಯ್ತು, ನಿಮ್ಮ ಮಾವ ಬೈತದೇನು ಉಂಡಂಗ್ ಕಳ್ಸಿದಿಲ್ಲ ಅಂತ.
ಓ ಸುಮ್ಕಿರಿ, ಓದ್ತಾಯ್ತದೆ, ನಡ್ಲೆ ಹೋಗದ.
ಹಂಗೆ ಫೋನ್ ಮಾಡಿ ಹೇಳ್ಬಿಡಣ ಬೇಡ ಅಂತ.
ಬೇಡ ಬುಡಿ ಅತ್ತಾಗೆ, ಇನ್ನು ಬೇಜ್ ಗಿಜರ್ ಮಾಡ್ಕೊಳೋದು ಮಾವ ಊಟ ಮಾಡ್ದಂಗೆ ಹೋದ್ರು ಅಂತ.
ಅಯ್ಯೋ ಸುಮ್ಮನೆ ಅವ, ನೀನು ಹೇಳ್ದರಾಗದ ಅಪ್ಪನ್ಗೆ. ಬಂದ್ಮೇಲೆ ಬಂದಿದ್ಲು ಒಂದಿರ ಆಯ್ತಿಲ್ವಾ? ಹೇಳಿಲ್ಲ ಅಂದ್ರೆ ಒಸಿಕೊಂಡನವ, ನನ್ನ ಮಗಳು ಬಂದವಳೆ ಹೇಳಿದ್ರು ನನಗೆ ಅಂತ. ಸುಮ್ಕಿರ್ ಸುಮ್ಕಿರು, ಅದು ಎಷ್ಟೊತ್ತದವ. ಕಾಯಿಗೆ ತುರ್ಕತೀನಿ, ಈರುಳ್ಳಿ ಗಿರುಳ್ಳಿ ಈರುಳ್ಳಿ ಬೆಳ್ಳುಳ್ಳಿ ಹಂಗೆ ಬಿಡ್ಸ್ಕೊತೀನಿ. ಬಂದ ತಕ್ಷಣ ಒಗ್ಗರಣೆಗೆ ಹಾಕ್ಬಿಟ್ಟು ಅಕ್ಕಿ ಕುಕ್ಕರ್ಗೆ ಹಾಕ್ತೀನಿ. ಒಂದ್ಗಳು ಕೂಕತ್ತದೆ, ಊಟ ಮಾಡ್ಕೊಂಡು ಹೋಗಿರಿ ಸುಮ್ಕಿರು. ಆಲೇ 12:30 ಆಗದೆ, ಇನ್ನೇನು 1 ಗಂಟೆ ಊಟ ಮುಗಿಸ್ಕೊಂಡು ಹೋಗಿ ಸುಮ್ಕಿರುವಾಗ ಇನ್ನು ಯಾರಿಗೆ ಹೇಳ್ಬೇಕು? ಹೋಗ್ಬೇಡ್ದವ. ಆಯ್ತು ಆಯ್ತು, ಬಿರ್ಬಿರ್ನೆ ಎಣ್ಣೆ ಮಾಡ್ಕೊತೀನಿ, ಉಂಡ್ಬಿಟ್ಟು ಹೋಗಿರಿ ಸುಮ್ಕಿರು.
ಒಲೆ ಒಲೆ ಬಿರ್ನಿ ತಟ ತಟ್ಟನೆ ಮಾಡೋಲೆ ತಗೆ, ಉಣ್ಕೊ ಹೋಗೋದ, ಇನ್ನು ಬೇಜಾರು ಮಾಡ್ಕೊಳಕ್ಕಿಲ್ವ ಅವರು? ನೋಡು ಇಷ್ಟೊಂದು ಹಿಂಸೆ ಮಾಡಿದ್ರು ಉಳ್ಕೊಳ್ ನೀವಲ್ಲ, ಊಟ ಮಾಡ್ಕೊಂಡು ಹೋಗಿ ನೀವಲ್ಲ ಅಂತ. ಹೋಗು ಬಿರ್ಬಿರ್, ನಿಮ್ಮ ಅವ್ವ ತಟ ತಟ ತಟ್ಟನೆ ಮಾಡಕ್ಕಿಲ್ಲ ತಲಾರ. ಹೋಗು, ಒಂದಿಟ್ಟು ಖಾರ ಗೀರ ಆಡ್ಕೊಡೋಗು, ಬಿರ್ಬಿರ್ನ ಆಲೆ ತಗೆ ಉಂಡ್ಬಿಟ್ಟು ಹೋಗದ.
ಹ್ಞೂ ಸರಿ ಆಯಿತು, ಕೂತ್ಕೊಳ್ಳಿ, ಬಿರ್ಬಿರ್ನೆ ಮಾಡ್ತೀನಿ. ಇನ್ನೇನು ಮಾಡೋದು, ಸುಮ್ಮನೆ ಹೋಗಿರೋ ಆಗೋದು. ಏನೋ ಹಿಂಗ ಇದು ಮಾಡ್ತದಲ್ಲ, ಊಟ ಮಾಡ್ಕೊಂಡು ಹೋಗಿರಿ ಅನ್ಕೊಂಡು ಬಿರ್ಬಿರ್ ಮಾಡ್ತೀನಿ, ಊಟ ಮಾಡ್ಕೊಂಡು ಹೋಗ್ಕಾಯ್ತದೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.